ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು, ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ ಸೆಪ್ಟೆಂಬರ್ ತಿಂಗಳ ವೇತನದಲ್ಲಿ ಆರ್ಥಿಕ ಸೌಲಭ್ಯಗಳು ಸಿಗುವ ಚಾನ್ಸಸ್ಗಳಿವೆ my dear ವೀಕ್ಷಕರೇ. ಹಾಗಿದ್ದಲ್ಲಿ ಏನಿದೆ ಮಾಹಿತಿ ಸಂಪೂರ್ಣವಾಗಿ ಡೀಟೇಲ್ ಆಗಿ ನೋಡ್ತಾ ಬರೋಣ.
ಸಿಎಂ ಕರೆದಿದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಇವತ್ತು ಬೆಳಗ್ಗೆ 11 ಗಂಟೆಗೆ ಕೃಷ್ಣಾದಲ್ಲಿ ಸಭೆ ನಡೆಯಲಿದೆ. ಬಹಳ ಮಹತ್ವದ ಮೀಟಿಂಗ್ ಅನ್ನ ಕರೆದಿದ್ದಾರೆ. 11 ಗಂಟೆಗೆ ಕೃಷ್ಣಾದಲ್ಲಿ ಸಭೆ ನಡೆಯುತ್ತೆ. ಈ ಗ್ಯಾರಂಟಿ ಯೋಜನೆ ಜೊತೆಗೆ ಅಭಿವೃದ್ಧಿ.
ಸೊ ಈಗ ತಾನೇ ನೀವು ಕೇಳಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆಯಷ್ಟೇ ಆರ್ಥಿಕ ಇಲಾಖೆಯ ಅಧಿಕಾರಿಗಳೊಂದಿಗೆ ನಿನ್ನೆಯಷ್ಟೇ ಸಭೆಯನ್ನು ಆಯೋಜಿಸಿದ್ದಾರೆ. ಏಳನೇ ವೇತನ ಆಯೋಗದ ಕುರಿತಂತೆ ಚರ್ಚೆ ಕೂಡ ನಡೆದಿರಬಹುದು. ಹಾಗಿದ್ದಲ್ಲಿ ಯಾವಾಗ ಇಂಪ್ಲಿಮೆಂಟ್ ಆಗಬಹುದು ಏಳನೇ ವೇತನ ಆಯೋಗ? ಸೊ ಆಗಸ್ಟ್ 1ರಿಂದ ಅನ್ವಯವಾಗಿದೆ. ಬಟ್ ನಿಮ್ಮ ಸ್ಯಾಲರಿಯಲ್ಲಿ ಆ ಒಂದು ಏಳನೇ ವೇತನ ಆಯೋಗದ ಇನ್ಕ್ರಿಮೆಂಟ್ ಆಗಸ್ಟ್ ತಿಂಗಳಲ್ಲಿ ಸಿಗಬಹುದಾ ಅಥವಾ ಇಲ್ಲ ಅನ್ನೋದರ ಬಗ್ಗೆ ಬಹಳಷ್ಟು ಮಾಹಿತಿ ಬರ್ತಾ ಇದೆ. ಕೆಲವೊಂದು ಬಲ್ಲ ಮೂಲಗಳಿಂದ ಬಂದಿರುವ ಮಾಹಿತಿಯ ಪ್ರಕಾರ ಬಹಳಷ್ಟು ಸರ್ಕಾರಿ ನೌಕರರು ಕೂಡ ಮಾತಾಡ್ತಾ ಇದ್ದಾರೆ. ಆಗಸ್ಟ್ ಬದಲು ಮೇ ಬಿ ಸೆಪ್ಟೆಂಬರ್ ತಿಂಗಳಿಂದ ನಿಮ್ಮ ಆರ್ಥಿಕ ಸೌಲಭ್ಯ I think may be ಆಗಸ್ಟ್ನ arrears ಕೊಡ್ತಾರೆ, ಬಟ್ ಸೆಪ್ಟೆಂಬರ್ ತಿಂಗಳಿಂದ ವೇತನ ಏನಿದೆ ಆರ್ಥಿಕ ಸೌಲಭ್ಯ ಕೊಡಬಹುದು ಸರ್ಕಾರ ಅನ್ನೋದರ ಬಗ್ಗೆ ಒಂದು ಮಾಹಿತಿಯಾಗಿರುತ್ತೆ ವೀಕ್ಷಕರೇ. ಸೊ ಹಾಗಿದ್ದಲ್ಲಿ ನಿನ್ನೆ ನಡೆದ ಒಂದು ಸಭೆಯಲ್ಲಿ ಆಗಿರುವ ಮಾತುಗಳಾದರೂ ಏನು ಅನ್ನೋದರ ಬಗ್ಗೆ ಖಚಿತ ಮಾಹಿತಿ ಬಂದ ಕೂಡಲೇ ತಮ್ಮೊಂದಿಗೆ ಶೇರ್ ಮಾಡ್ತೀನಿ. ಟಿಲ್ then please ವೀಕ್ಷಕರೇ, like, share and subscribe. Thank you.